Sedam ತಾಲೂಕಿನ ಸಟಪಟನಹಳ್ಳಿ ಗ್ರಾಮದಲ್ಲಿ ಕಳೆದ ನಾಲ್ಕೈದು ದಿನಗಳಿಂದ ಕಾಗಿಣಾ ನದಿ ನೀರಿನ ಪ್ರವಾಹದಿಂದಾಗಿ ಕೆಲ ಮನೆಗಳಿಗೆ ನೀರು ನುಗ್ಗಿರುವ ಹಿನ್ನೆಲೆಯಲ್ಲಿ ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸಟಪಟನಹಳ್ಳಿ ಗ್ರಾಮಸ್ಥರಿಗೆ ಭೇಟಿಯಾದ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಮನೆಗಳು ಸಂಪೂರ್ಣ ಹಾನಿಯಾದ ವರದಿ ಸಲ್ಲಿಕೆ ನಂತರ ಪರಿಹಾರ ಹಾಗೂ ಪ್ರಾಥಮಿಕ ಸಹಾಯ ಮಾಡಲಾಗುವುದು ಎಂದು ಭರವಸೆ ನೀಡಿದರು. ಹೆಚ್ಚಿನ ತೊಂದರೆ ಕಂಡುಬಂದರೆ ತಕ್ಷಣವೇ ಗ್ರಾಮಸ್ಥರನ್ನು ಬೇರೆ ಕಡೆಗೆ ಸ್ಥಳಾಂತರ ಮಾಡಿಸಲು ಸೂಚನೆ ನೀಡಿದರು. ಹಬ್ಬದ ನಡುವೆ ಈ ತರಹ ಪ್ರವಾಹ ಬಂದು ಜನರಿಗೆ ತೊಂದರೆಯಾಗಿದ್ದು, ಮನೆಗಳಲ್ಲಿ ನೀರು ನುಗ್ಗಿ ಸಾಮಗ್ರಿಗಳು ಚೆಲ್ಲಾಪಿಲ್ಲಿ ಆಗಿರುವುದು ಶೋಚನೀಯವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಅಗ್ನಿಶಾಮಕ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿದ್ದರು.
ಡಿ ಎಮ್ ಎಫ್ ಈಗ ಒಂದು ಶೌಚಾಲಯ ಸ್ಯಾಂಕ್ಷನ್ ಮಾಡಿಸೀವಿ. ಈ ಡಿ ಎಮ್ ಎಫ್ದಾಗ ಅದ ಒಂದು ಸ್ಯಾಂಕ್ಷನ್ ಆಗ್ಯದ ಆಲ್ರೆಡಿ. ಅದು ಯಾವ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ದು? ನಿರ್ಮಿತಿ ಕೇಂದ್ರ ಅದ. ಅವ್ರು ಬರ್ತಾರೆ, ಇಲ್ಲಿ ಜಾಗ ತೋರ್ಸಮ್ಮ. ಜಾಗ ಅದ ಇಲ್ಲಿ?
ಜಾಗ ಮಾಡ್ಕೊಡ್ತೀವಿ ಸರ್.
ಆಯ್ತು, ಮಾಡ್ಬೇಕು. ಸ್ಯಾಂಕ್ಷನ್ ಮಾಡ್ಸಿ ನಮ್ಮ ಒಂದು.
ಅದ ಅದ್ರಲ್ಲಿಂದ ಸ್ವಲ್ಪ ಹಿಡಿದೈತ್ರಿ, ಅದ್ರಲ್ಲಿಂದ ಹಿಡಿತದ್ರಿ.
ಕಟ್ಟಿದ್ರ ಸರ್, ಕಟ್ಟ್ಯಾರ ನೋಡ್ರಿ ಅದು. ಕಟ್ಟ್ಯಾರ ಅಂದ್ರೆ ಪ್ರೆಷರ್ ಕೊಡ್ದ ಹೋಗ್ಬಿಟ್ಟದ.
ಹೊಡ್ದೋಗ್ಯದ, ಎರಡ್ ಸಲ ಐತ್ರಿ.
ಎರಡ್ ಸಲ ಐತ್ರಿ. ಎರಡ್ ಸಲ ಐತ್ರಿ ಕೊಡ್ದಲ್ಲ. ಅದೇ ಸಿಸ್ಟಮ್ ರೀ, ಒಡದ್ಮ್ಯಾಗ ಎಕ್ದಮ್ ಬರೋದು. ಆಮ್ಯಾಗ ಈ ಸಲ
ನೀವು ಒಳಗೆ ಹೋಗ್ತೇವ್ ನೋಡ್ರಿ ಸರ್. ಸಣ್ಣ ಸಣ್ಣ ಹುಡುಗರು ರೀ, ಹೊಸ ಹೊಸ ತೊಯ್ದೋಗ್ಯಾವ್ರಿ ಪಾಪ ಸಾಮಾನು. ಒಟ್ಟು ಒಳಗೆ ಪೂರ ಒಟ್ಟು ತೊಯ್ದ ನೋಡ್ರಿ ಸರ್, ನೋಡ್ರಿ.
ಬಂದು ಬರ್ಕೊಂಡು ಹೋಗ್ಯಾರ ಇಲ್ಲಿ. ಸ್ಯಾಂಕ್ಷನ್ ಮಾಡ್ಸಿ. ಇಲ್ಲ, ಮಾಡ್ಸಿವಮ್ಮ, ಈಗ ಮಾಡ್ಸಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.